ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ಕಳೆಯಿತು ಆ ಬೇಸಿಗೆ, ಹೋಗೋಣ ಬಾ ಶಾಲೆಗೆ ಎಂಬಂತೆ ಇಂದು ಬಸವ ಕಲ್ಯಾಣ ನಗರದ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಹಾಗೂ CBSE ಶಾಲೆಗಳ ಹೊಸ ಶೈಕ್ಷಣಿಕ ವರ್ಷ ಅದ್ದೂರಿಯಾಗಿ ಆರಂಭವಾಯಿತು. ಬಾಳಿಗೆ ಬೆಳಕು ನೀಡುವ ಪಾಠಶಾಲೆಯ ಬಾಗಿಲು ಇಂದು ಮತ್ತೊಮ್ಮೆ ತೆರೆಯಿತು. ಶಿಕ್ಷಣ ಪ್ರಾರಂಭದ ಮೊದಲ ದಿನವನ್ನು ವಿದ್ಯಾರ್ಥಿಗಳಿಗಾಗಿ ಒಂದು ಹಬ್ಬದಂತೆ ಆಚರಿಸಲಾಯಿತು. ಮಕ್ಕಳನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಳುವಲ್ಲಿ ಶಿಕ್ಷಕರು ಹಾಗೂ ಶಾಲಾ ಸಮಿತಿಯವರು ಹೂವಿನ ಪುಷ್ಪಗಳನ್ನು ಚೆಲ್ಲುತ್ತಾ ಶುಭಾಶಯಗಳೊಂದಿಗೆ ಸ್ವಾಗತಿಸಿದರು. ವಿದ್ಯಾರ್ಥಿಗಳ ಮುಖದಲ್ಲಿ ನಗು ಮತ್ತು ಹೆಜ್ಜೆಯಲ್ಲಿ ಆತ್ಮವಿಶ್ವಾಸ, ಇವೆಲ್ಲವೂ ಹೊಸ ಹಾದಿಗೆ, ಹೊಸ ಭವಿಷ್ಯಕ್ಕೆ ಆರಂಭವಾಯಿತು ಎಂಬ ಭಾವನೆ ಮೂಡಿಸುತ್ತಿತ್ತು.
My name is Dipti and I'm in I'm studying in class tenth of uh, Sri Basaveshwar Public School, Basavakalyan. I'm very excited to see my school back and also my friends. I'm very thrilled to learn new topics and subjects. Thank you.
I'm Anmol. Uh, I have recently completed my class nine and, and I am moving towards class ten. I am uh, very interested for the new subjects which are going to taught by our teachers in this school. Uh, and I am also excited to learn here because, because C B S E Sri Basaveshwar Public School is one of the best school uh, in uh, our locality, and we will enjoy this year with a great joy and happiness. Thank you.
ಈ ಕುರಿತು ಶಿಕ್ಷಕರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಶುಭ ಕೋರುತ್ತಾ, ಮಕ್ಕಳಿಗೆ ಕೇವಲ ಪಾಠವಲ್ಲ, ಮೌಲ್ಯಾಧಾರಿತ ಶಿಕ್ಷಣ ನೀಡುವುದು ನಮ್ಮ ಗುರಿ. ಈ ವರ್ಷ ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ ಹಲವು ಹೊಸ ಶೈಕ್ಷಣಿಕ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆಂದು ಹೇಳಿದರು.
ನಾನು ಆ, ಪ್ರಸಾದ್ ಮಠಪತಿ, ಬಸವೇಶ್ವರ ಪಬ್ಲಿಕ್ ಸ್ಕೂಲ್ ಸಿ ಬಿ ಎಸ್ ಸಿಯಲ್ಲಿ ಇಂಗ್ಲೀಷ್ ಟೀಚರ್ ಕೆಲಸ ಮಾಡ್ತಿದ್ದೀನಿ. ಈ ಶೈಕ್ಷಣಿಕ ವರ್ಷದಲ್ಲಿ ನಮಗೆ ಆ, ಬಹಳ ಭರವಸೆ ಇದೆ. ನಾವು ಏನು ಪ್ಲಾನ್ ಮಾಡ್ಕೊಂಡಿದ್ದೀವಿ, ಮುಂದಕ್ಕೆ ಏನು ಯೋಜನೆ ಹಾಕೊಂಡಿದ್ದೀವಿ, ಮಕ್ಕಳಿಗೆ ಎಕ್ಸ್ಪೆರಿಮೆಂಟಲ್ ಲರ್ನಿಂಗ್ ಆಗಲಿ, ಪ್ರಾಕ್ಟಿಕಲ್ ಲರ್ನಿಂಗ್ ಆಗಲಿ, ಅವ್ರಿಗೆ true C B S C ಇದರ ಒಂದು ಪರಿಚಯ ಈ ಸಲ ಮಾಡಿಸ್ ಮಾಡಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ. Highly qualified staff, highly experienced ಮತ್ತು ಡೆಡಿಕೇಟೆಡ್ ಸ್ಟಾಫ್ ಟೀಮ್. ಈ ಸಲ ಎಲ್ಲವನ್ನ ಆಲ್ರೆಡಿ ನಾವು ಪ್ಲಾನ್ ಮಾಡಿ ಆಮೇಲೆ ಮಕ್ಕಳನ್ನ ಸ್ವಾಗತಿಸ್ಕೊಂಡಿದ್ದೀವಿ. ಇದರ ಹಿಂದೆ ಆ, ತುಂಬಾ ಯೋಜನೆಗಳಿದೆ. ಮತ್ತೆ ಈ ಸಲ ನಮ್ಮ ಸಿ ಬಿ ಎಸ್ ಸಿ ಸ್ಕೂಲಲ್ಲಿ ಅಕಾಡೆಮಿಕ್ಸ್ನ at least twenty five to thirty percent ಪ್ರತಿಯೊಬ್ಬ ಸ್ಟೂಡೆಂಟ್ಸ್ದು ಎನ್ಹಾನ್ಸ್ಮೆಂಟ್ ಆಗಬೇಕು ಅಂತ ಎಕ್ಸ್ಪೆರಿಮೆಂಟಲ್ ಲರ್ನಿಂಗು ಮತ್ತು ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್ ಈ ಸಲ ತುಂಬಾ ರೆಗ್ಯುಲರ್ ಆಗಿ ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಶಿಕ್ಷಣ ಎಂಬ ಪ್ರಜ್ವಲಿತ ದೀಪ ಮತ್ತೆ ಹೊತ್ತಿ ಪ್ರಜ್ವಲಿಸುತ್ತಿದ್ದು, ಮಕ್ಕಳು ಹೊಸ ಕನಸುಗಳೊಂದಿಗೆ ಶಿಕ್ಷಣದ ಹಾದಿಗೆ ಹೆಜ್ಜೆ ಇಟ್ಟಿದ್ದಾರೆ. ಬಸವೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಈ ಪ್ರೇರಣಾತ್ಮಕ ಆರಂಭದ ದಿನವನ್ನು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಹಾಗೂ ಸಿಬಿಎಸ್ಇ ಶಾಲೆಗಳ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಸಮಿತಿಯವರು ಸಂಭ್ರಮದಿಂದ ಆಚರಿಸಿದರು. ಇದೇ ರೀತಿ ವಿದ್ಯಾರ್ಥಿಗಳ ಬೆಳವಣಿಗೆ ಮತ್ತು ಭವಿಷ್ಯಕ್ಕೆ ಗಟ್ಟಿಯಾದ ಪಾಠಶಾಲೆಯಾಗಲಿ ಎಂಬ ಹಾರೈಕೆಯೊಂದಿಗೆ ನಾನು ವಿಶಾಖ ದೇವೇಂದ್ರ ಕುಮಾರ್. ಇದು ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಮ್ಮ ಸುದ್ದಿಗೆ ನಿಮ್ಮ ಬೆಂಬಲವೇ ಶಕ್ತಿ. ಇಂದೇ ಸಬ್ಸ್ಕ್ರೈಬ್ ಮಾಡಿ ಬಿಎನ್ಎನ್ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನು.